ತಿನ್ನು ತಿನ್ನು ನೋಡ್ಬೇಕಾದ್ರೆ.
ಅದೇ ನಾವು ನೋಡಿರ್ತೀವಿ ಈ ತರ ಮೆಣಸಿನ್ಕಾಯಿ ನಾವು ಗುಂಟೂರು ಬ್ಯಾಡಗಿ.
ನಾನು ಅವನೇ ಹಾಕ್ತೀನಿ ಚಟ್ನಿಗೆ.
ಅದು ಖಾರನೂ ಚೆನ್ನಾಗಿರುತ್ತೆ, ಕಲರು ಬರುತ್ತೆ.
ಚಟ್ನಿಗೆ ಚಟ್ನಿಗೆ ಒಂದೊಂದು ಅವೇ ಹಾಕೋದು.
ಇವಾಗ ನಮ್ಮನೆಗೆ ಏನ್ ಮಾಡಿದ್ದಾರೆ ಅಂತ ಅದೇ ಬೇರೆ ಬೇರೆ, ಗುಂಟೂರೇ ಬೇರೆ ಬ್ಯಾಡಗಿನೇ ಬೇರೆ ಅಂತ ತಗೊಂಡಿರೋದು ಖಾರಕ್ಕೆ.
ಹಸಿಮೆಣ್ಸಿನ್ಕಾಯಿ ಕೇಳಕ್ಕೆ ಹೋಗ್ತತಿ. ಅದೇ ಬೇರೆನಾ?
ಇದು ಎರಡೂ ಇದೆ ಇದು.
ಅವೇನು ಬೇರೆ ಬೇರೆ ಬೇಡ. ನಾನು ಅದೇ ನೀನು ತಗೋದಲ್ಲ ಹಂಗೆ ಅನ್ಕೊಂತಿದ್ದು, ಯಾಕೆ ಹಿಂಗೆ ತರ್ತಾಳೆ ಮೆಣಸಿನ್ಕಾಯಿ? ಅದಕ್ಕೆ ತಂದು ಕೊಟ್ಟದ್ದು, ನೋಡೋಣ ಹೆಂಗೆ ಅಂತ.
ಇಲ್ಲಿ ಇದು ಎರಡು ಒಂದೇ ಐತಲ್ಲ,
ತಗೋ. ನನಗೂ ಅಷ್ಟು ಇಟ್ಕೊಂಡು
ಆ ಥರ ಸಿಗಲ್ಲ ಬಿಡ್ರಿ ಅಲ್ಲಿ. ಅದಕ್ಕೆ ನಾನು ಎರಡು ಬೇರೆ ಬೇರೆ ತಗೊಂಡ್ ಬಂದೆ.
ಹುಡುಗರು ಬರ್ತಾರೆ ಸಿಟಿ ಅಲ್ಲಿ ಎಲ್ಲ ಇದು ಕೊಳ್ಳ ಒಟ್ಟಿ ಮಾಡಿ ತಗೊಂಬರ್ತಾರೆ ಎಲ್ಲ. ಎಲ್ಲಿ ಇಲ್ಲಿ ಹಳ್ಳಿಯವ್ರು ಬರ್ತಾರಲ್ಲ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಊರಿಗೆ ಹೋಯ್ತು ಅಂದರೆ ನಂದು ನಮ್ಮ ಅತ್ತೆದು ಈ ಥರ ಮಾತುಕತೆ ನಡೀತಾನೇ ಇರುತ್ತೆ.
ಬಿಸ್ಕೆಟ್ ಹಾಕ್ತಾ ಓಡ್ ಬಂದು
ಅಲ್ಲ ಮೇ ಅದು ಚಿಕ್ಕದು.
ಅದು ಕಟ್ಟಿ.
ಅದು ಕಟ್
ಇರು ಇರು, ಬಂತು ಬಾ, ಹೋಯ್ತು ತಾತ ಬಂತು.
ಏನು ಮಾಡಲ್ಲ, ಕಾಲು ಸುತ್ತದು ಕಾಲಿಗೆ.
ಇಬ್ರು ದಿವಾನ್ ಮೇಲೆ ಹತ್ತಿದ್ದಾರೆ.
ಕಾಲಿಗೆ ಅದು ಅಲ್ಲಿ
ಅವಳು ಒಂದ್ ದಿವಾನ, ಇವಳೊಂದ್ ದಿವಾನ.
ಅಲ್ಲಿಗೂ ನೆಗೀತದು.
ಎಷ್ಟು ಚೆನ್ನಾಗಿದೆ ನೈನ. ಎಲ್ಲಿ? ಅಯ್ಯೋ ಎಷ್ಟೊಂದಿದೆ ಚಿನ್ನಿ.
ಒಳ್ಳೆ ಬಿಸಿಲೇ ಬಿಡೋಕೆ ಹಂಗೆ ಕವರ್ ಐತಿ.
ಅಬ್ಬಾ ಎಷ್ಟೊಂದು
ಸೊ ತಿಂಡಿಗೆ ನಮ್ಮತ್ತೆ ಉಪ್ಪಿಟ್ಟನ್ನ ಮಾಡಿದರು. ತಿಂದ್ಕೊಂಡು ನಾವು ತೋಟದ ಹತ್ರ ಹೋದ್ವಿ. ಸೊ ಹಲಸಿನ ಹಣ್ಣು ನೋಡ್ರಿ ಎಷ್ಟು ಇದೆ ಅಂತ.
ಅಲ್ಲ ಚಿನ್ನಿ.
ಬಾರೆ ಹೊಲಿಂದ. ಹ್ಞೂ ಅಪ್ಪಾಜಿ ಹಳ್ಳಿ ತರೋದು ಇದರಿಂದಲೇ ಕೈ ಸಿಗ್ತಾವಲ್ಲ, ಅದಕ್ಕೆ ಇದರಿಂದ ಕೊಯ್ಕೊಂಬರುತ್ತೆ.
ಹೌದಾ? ಏ ಬೇಡ, ಇದು ತೆಗಿಯಕ್ಕಾಗತ್ತೆ ನೈನ?
ಕಿತ್ಕೋಬೋದು, ಅದ್ರಾಗ ಏನೈತೆ, ವೇಸ್ಟ್ ಆಗುತ್ತೆ.
ಬೇಡ ಬಿಡು ಚಿನ್ನಿ, ಏನ್ ಮಾಡ್ತೀಯ ತಗೊಂಡು? ನೋಡಿಲ್ ಬಾಯ್ಲಿ, ಕೀಳ್ಬೇಡ.
ಕೀಳ್ಸ ಅವಳ ಕೈಲೇ ಒಂದ ಯಾವ ಒಂದು ಕೀಳವ. ಹಾಲು ಹಾಲು ಬಂದ್ರೆ ಕರೆ ಆಗೋದು ಹೋಗಲ್ಲ ಶ್ರುತಿ, ಮಕ ಎಲ್ಲ ಕರೆ ಆಗುತ್ತೆ. ಬರ್ಲಿಲ್ವಾ?
ಮುಟ್ಟಬಾರ್ದು ಹಂಗೆ.
ಬರ್ಲಿಲ್ವಾ?
ಇಲ್ಲ. ಓಕೆ ತೋರ್ಸು.
ಕೆಲವೊಂದು ಮಾವಿನಕಾಯಿಗಳನ್ನ ಈ ಅಳಿಲು ಪಕ್ಷಿಗಳು ಎಲ್ಲ ತಿಂದ್ಬಿಟ್ಟು ಕೆಳಗಡೆ ಎಲ್ಲ ಬಿದ್ದಿದೆ, ನೋಡ್ತಾ ಇರ್ಬೋದು.
ಮುಟ್ಬೇಡ ಏನೇನು, ಸಾಕು. ಚಿನ್ನಿ ನೋಡಿಲಿ ಎಷ್ಟು ಕೈಗೆ ಸಿಗುತ್ತೆ.
ತಾಳೆ ನಿಧಿ ತಗೊಳ್ಳಿ.
ಸೊ ಇದೊಂದು ಮಾವಿನ ಮರ, ಇಲ್ಲೊಂದು. ಎಷ್ಟಿದೆ ಇನ್ನೊಂದು? ನಾಲ್ಕಿದೆ ಇಲ್ಲೇ.
ನಾನು ಅವೆರಡು ಒಂದೆರಡು ಹಾಕಿದ್ದೆ, ಅವೇನೋ ಆಗಿ ಹೋಗಿಲ್ಲ, ನಾವೇ ಸರಿ ಹಾಕಿದ್ದೆ.
ನಾಲ್ಕಿದೆ ಇಲ್ಲಿ ಟೋಟಲಿ. ಏ ಎಲ್ಲ ವೇಸ್ಟ್ ಮಾಡಬೇಡ.
ಸುಮ್ಮನೆ ಬೇಡ. ಏಯ್ ವೇಸ್ಟ್ ಆಗುತ್ತೆ ನೋಡೋಣ, ಕೆಳ ಬಿದ್ದೈತೆ. ಆವಪ್ಪ ಬಿತ್ತವೆ ರೋಡಾಗ ಹೋಗ್ರೆ.
ಚಂದ ಇರುತ್ತೆ ಚಿನ್ನಿ, ಏನ್ ಆವೇನಿಲ್ಲ.
ಸೊ ಈ ತೋಟ ಫುಲ್ ಗ್ರೀನಾಗಿ ಎಷ್ಟು ಚೆನ್ನಾಗಿದೆ. ಸುತ್ತ ತೆಂಗಿನ ಮರ, ಮಾವಿನ ಮರ, ಹಲಸಿನ ಮರ.
ಚಂದ ಆಯ್ತಲ್ಲಪ್ಪ. ನೋಡಿ. ಏನಾಯ್ತು?
ಮುಟ್ರಿ ನಿಮ್ಗೆ ಕ್ಲೋಸ್ ಆಗ್ತೈತಲ್ಲ, ಮುಟ್ಟು ಸರಿ ಇದೆ.
ಮುಟ್ಟಿದ್ರ ಮುನಿ?
ಮುಟ್ಟು, ಬೇರೆ ಎಲ್ಲ ಮುಟ್ಟು, ಕ್ಲೋಸ್ ಆಗುತ್ತಲ್ವಾ? ಎಲ್ಲದು ಮುಟ್ಟು.
ನೋಡು ಎಷ್ಟು ಚಂದ ಇದೆ ಚಿನ್ನಿ, ಮುಟ್ಟಿದ್ರ ಮುನಿ ಇದು.
ಅಯ್ಯೋ ಸಿರಿ, ಹಂಗೆ ಒಳಿಕೋಬೇಡ ಬಾ ಸಿರಿ, ಪಾಮಿರ್ತ ಬರೀ ಕಡೆಗೆ ನೋಡು, ಕಾಲಿಡ್ತೀಯಲ್ಲ ಸಿರಿ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಸಿರಿ.
ಕುಡಿಲ್ಲ ಹತ್ರ. ಎಷ್ಟು ಚಂದ ಇದೆ ನೋಡು ಚಿನ್ನಿ. ಮುಟ್ಟು ಮುಟ್ಟು ಮುಟ್ಟು. Hi hi. Super. ಇದು ಮಾಡಿದಾರಲ್ಲ, ಇದು ನೀಟಾಗಿದೆ. ಇದನ್ನು ಎಷ್ಟು ವರ್ಷ ಬೇಕು?
ಇನ್ನು ಚಿಕ್ಕ ಇವ್ರು ದೊಡ್ಡರಾದಾಗ
ಅಷ್ಟು ದೊಡ್ಡ ಅಷ್ಟೊತ್ತು ಬೇಕಾ ಇದು?
ಮತ್ತೆ ತೆಂಗಿನ ಮರಗಳೇ ನೀವೆಲ್ಲ ನಿಂತಿರೋ ಎಷ್ಟು ವರ್ಷ ನನ್ನ ಕಡಿಯ ಇವೆಲ್ಲ ನಮ್ಮ ಅಪ್ಪನ ಕಾಲ 50-60 ವರ್ಷದ ಮೇಲೆ ತೆಂಗಿನ ಮರಗಳು ಇವೆಲ್ಲ. ಕೇಳಿ ಕೂತ್ಕೊಳ್ಳೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಗಲೀಜಾಗತ್ತೆ ಅಂತ ಅವಳು.
ಅಡಿಕೆ ಮರಕ್ಕೆ ಜಾಸ್ತಿನೇ ನೀರು ಬೇಕಾಗತ್ತೆ ತೆಂಗಿನ ಮರಕ್ಕಿಂತನೂ. ಮಳೆಗಾಲದಲ್ಲಿ ನೀರೆಲ್ಲ ಬಿಡೋ ಅವಶ್ಯಕತೆ ಏನು ಇರೋದಿಲ್ಲ. ಬೇಸಿಗೆಗಾಲದಲ್ಲಂತೂ ಕಂಪಲ್ಸರಿ ಡೈಲಿ ನಮ್ಮ ಮಾವ ಮೋಟ್ರೆಲ್ಲ ಆನ್ ಮಾಡ್ತಾರೆ. ಪೈಪ್ಗಳಲ್ಲಿ ಎಲ್ಲ ಮರಕ್ಕೂ ನೀರು ಹೋಗುತ್ತೆ. ಗೊಬ್ಬರ ಹಾಕ್ಸೋದು ಮತ್ತು ಬೇಸಾಯ ಮಾಡಿಸೋದು ಎಲ್ಲ ನಮ್ಮ ಮಾವನೇ ಮಾಡೋದು.
ಈ ಕಡೆ ಒಂದಿತ್ತು.
ಸೊ ಫ್ರೆಂಡ್ಸ್, ತಲೆಗೆ ಚೆನ್ನಾಗಿ ಎಣ್ಣೆ ಹಚ್ಚಿದ್ದೀನಿ. ಸೊ ನಿಮಗೆ ತೋರಿಸ್ದೆ ಅಡಿಕೆ ಮರ ಹಾಕಿರೋದು, ಅದಿನ್ನೂ ರೀಸೆಂಟಾಗಿ ಹಾಕಿರೋದು, ಇನ್ನೂ ಅದು ಬೆಳಿಬೇಕು. ಇದು ತೆಂಗಿನ ಮರ ತೋಟ. ಊರಿಗೆ ಬಂದ್ಬಿಟ್ರಂತೂ ಮಾವಿನ ಹಣ್ಣು, ಹಲಸಿನ ಹಣ್ಣು, ಎಳ್ನೀರು ಚೆನ್ನಾಗಿರುತ್ತೆ. ವೆದರು ಕೂಡ ತಣ್ಣಗೆ ಅನಿಸುತ್ತೆ. ಈ ಬಿಸಿಲಿಗಂತೂ ಬೆವ್ರ್ತಾ ಇದ್ದೀವಿ, ಬಟ್ ಇಲ್ಲಿ ಬಂದ ತಕ್ಷಣ ಫುಲ್ ತಣ್ಣಗಿದೆ. ಸೊ ಇವ್ರದ್ದು ಎಲ್ಲ ಬೇರೆ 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 ಕಡೆ ಇರೋದು. ಇದು ತೆಂಗಿನ ತೋಟ ಬೇರೆ ಕಡೆ ಇದೆ, ಹಲಸಿನ ಮರ, ಮಾವಿನ ಮರ ಅದೊಂದು ಬೇರೆ ಕಡೆ ಇದೆ, ಮತ್ತು ಅಡಿಕೆ ಮರನೂ ಅದು ಬೇರೆ ಕಡೆ ಇದೆ. ಸೊ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಬಂದಿದ್ದೀನಿ. ಸೊ ಫುಲ್ ಫ್ರೆಶ್ ಅಪ್ ಆಗಬೇಕು. ಎಣ್ಣೆ ಹಚ್ಚಿದ್ದೀನಿ, ತಲೆ ಸ್ನಾನ ಬೇರೆ ಮಾಡಬೇಕು, ಮಕ್ಕಳಿಗೂ ಮಾಡಿಸಿ ನಾನು ಮಾಡ್ಕೋಬೇಕು. ಸೊ ನೋಡಿಕೊಂಡು ಹೋಗೋಣ ಅಂತ ಬಂದ್ವಿ ಒಂದು ರೌಂಡ್. ನನಗೆ ಊರಿಗೆ ಬಂದುಬಿಟ್ರೆ ತೋಟಕ್ಕೆ ಒಂದು ರೌಂಡ್ ಬರಬೇಕು, ಆವಾಗಲೇ ಒಂಥರ ಸಮಾಧಾನ. ನಿನ್ನೆ ಮೊನ್ನೆ ಎಲ್ಲ ಮಳೆ ಬಂದಿತ್ತು, ನಡೆಯೋದೇ ಸ್ವಲ್ಪ ಕಷ್ಟ, ಯಾಕೆಂದರೆ ಭೂಮಿ ಫುಲ್ ವೆಟ್ಟಾಗಿದೆ. ಸೊ ಇದು ಜೇನುಕಲ್ ಸಿದ್ದೇಶ್ವರ ಬೆಟ್ಟ, ಫುಲ್ ಸುತ್ತ ತೋಟ.
ತೋಟದಿಂದ ಬಂದ ಮೇಲೆ ಮಕ್ಕಳಿಗೆ ಎಣ್ಣೆನ ಹಚ್ಚಿದ್ದೆ. ಯೂಶ್ವಲಿ ಅವರು ಇಷ್ಟನೇ ಪಡೋದಿಲ್ಲ ಎಣ್ಣೆ ಎಲ್ಲ ಹಚ್ಚಿಸ್ಕೊಳ್ಳೋಕ್ಕೆ. ಈ ನಡುವೆ ಏನೋ ಇಷ್ಟ ಆಗ್ತಾಯಿದೆ, ಹಚ್ಚು ಮಮ್ಮಿ ಅಂತ ಹೇಳ್ತಾ ಇರ್ತಾರೆ. ಚಿಕ್ಕ ಮಕ್ಕಳಿದ್ದಾಗ 1-1.5 ಇಯರ್ಸ್ ತನಕ ಡೈಲಿ ಹಚ್ಚಿ ಅವರಿಗೆ ಸ್ನಾನನ ಮಾಡಿಸ್ತಾ ಇದ್ದೆ. ಆಮೇಲೆ ಮಾತೇ ಕೇಳ್ತಾ ಇದ್ದಿಲ್ಲ, ಬಿಟ್ಬಿಟ್ಟಿದ್ದೆ. ನಮ್ಮ ಅತ್ತೆ ಯಾವಾಗಲೂ ಹೇಳೋರು, ವೀಕೆಂಡ್ಸಲ್ಲಿ ಹಚ್ಚು ಮಕ್ಕಳಿಗೆ, ಸ್ಕಿನ್ನೆಲ್ಲ ಚೆನ್ನಾಗಾಗುತ್ತೆ, ಗ್ಲೋ ಬರುತ್ತೆ ಅಂತ ಅಂದ್ಬಿಟ್ಟು ಕೇಳ್ತಾನೆ ಇದ್ದಿಲ್ಲ. ಇವಾಗ ಹಚ್ಚಿಸ್ಕೊಳ್ಳೋಕ್ಕೆ ಓಕೆ ಅಂತ ಅಂದಿದ್ದಾರೆ. ಸೊ ಅವರಿಗೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿಸಿ, ನಾನು ಕೂಡ ಸ್ನಾನ ಮಾಡಿಸೋಷ್ಟಿಗೆ ಊಟದ ಟೈಮ್ ಆಗೇ ಹೋಯಿತು.
ಎಷ್ಟು ಮೋಡ ಆಗಿದೆ, ಫುಲ್ ಆಗಲೇ ಗುಡುಗು ಎಲ್ಲ ಆಗ್ತಾ ಇದೆ, ಮಳೆ ಆಗುತ್ತೆ ಈಗ ಸಣ್ಣದಾಗಿ ಅನಿತಾ ಇದೆ.
ಸೊ ಮಳೆ ಬರ್ತಾಯಿತ್ತು, ಪಕೋಡಾಗೆ ನಮ್ಮ ಅತ್ತೆ ರೆಡಿ ಮಾಡಿದರು.
ನಮ್ಮೂರಾಗ ತೀರಾ ಅಷ್ಟೊಂದಿಲ್ಲ. ಇರೋ ದೂರ ಇರೋ ಅಷ್ಟೇ ಸ್ನಾನ ಮಾಡಿ ಹೊರಗೆ ದೇವ್ರ ಮುಟ್ತಿರ್ಲ ಮುಟ್ತಿರ್ಲಿಲ್ಲ.
ಹ್ಞೂ ಮಾಡೋಗು.
ಯಾವ ಪಾಪನ ತರಬೇಡ, ತಿಂದ ಇಲ್ಲಿ ಮಾಡ್ತಾರ.
ಇಲ್ಲ, ಲಾಲಿಪಾಪ್ ತರ ತಿನ್ನಿ.
ಆಮೇಲೆ ತರುವಂತ.
ಇಲ್ಲ, ನಂಗೆ ಲಾಲಿಪಾಪ್.
ಲಾಲಿಪಾಪ್.
ಕೊಚ್ಚು ಮಮ್ಮಿ.
ಸೊ ಮಳೆಗೆ ವೆದರ್ ಚಳಿ ಚಳಿಯಾಗಿ ಚೆನ್ನಾಗಿತ್ತು. ಸೊ ಅದಕ್ಕೆ ಬಿಸಿ ಬಿಸಿ ಪಕೋಡಾನ ಮಾಡಿಕೊಂಡು ತಿಂದರೆ ಸಖತ್ತಾಗಿರುತ್ತೆ ಅಂತ ನಮ್ಮ ಮಾವ, ನನ್ನ ಹಸ್ಬೆಂಡು ಹೇಳ್ತಾಯಿದ್ರು. ಸೊ ಅದಕ್ಕೆ ನಮ್ಮ ಅತ್ತೆ ಪಕೋಡಾಗೆಲ್ಲ ರೆಡಿ ಮಾಡಿದರು. ಮತ್ತು ಅವರೆಬೇಳೆ ಸಾಂಬಾರು, ಮುದ್ದೆ ಸಖತ್ತಾಗಿತ್ತು ಅದು ಕೂಡ. ಅದ್ರ ಜೊತೆಗೆ ಮಕ್ಕಳು ಹಠ ಮಾಡಿದರು, ಜಾಮೂನ್ ಮಾಡು ಅಂತ ಅವ್ರ ಅಜ್ಜಿಗೆ. ಸೊ ಜಾಮೂನು ಸತ ಮಾಡಿದರು. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ಜಾಮೂನು. ನಮ್ಮ ಅತ್ತೆ ಜಾಮೂನ ಹಾಲು ಮತ್ತು ಸ್ವಲ್ಪ ನೀರಲ್ಲಿ ಕಲಿಸ್ತಾರೆ, ತುಂಬ ಚೆನ್ನಾಗಾಗಿತ್ತು. ಮತ್ತು ನಾವು ವೀಡಿಯೋನೇ ಕಂಟಿನ್ಯೂ ಮಾಡಲಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ. ಅದರದ್ದು ನೆಕ್ಸ್ಟ್ ಡೇ ಅಂದರೆ ಸಂಡೇ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಈರುಳ್ಳಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿನ ಮಾಡಿದರು. ನನಗೆ ತುಂಬಾ ಇಷ್ಟ ಚಪಾತಿ, ರೊಟ್ಟಿ ಎಲ್ಲ. ಸೊ ಅತ್ತೆ ನನಗಿಷ್ಟ ಅಂತ ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಸತ ಮಾಡಿದರು. ಸೊ ತಿಂದು ನಾವು ಸಾಯಂಕಾಲದ ಮೇಲೆ ಬ್ಯಾಂಗ್ಳೂರಿಗೆ ರಿಟರ್ನ್ ಆದ್ವಿ. ಯಾಕೆ ಅಂದರೆ ಮಂಡೇಯಿಂದ ಆಫೀಸ್ ಇತ್ತು ನನ್ನ ಹಸ್ಬೆಂಡ್ಗೆ. So 2 days work from home ಅಂತ ಊರಲ್ಲೇ ಮಾಡಿದರು. ಸೊ ಈ ಮಾವಿನಹಣ್ಣು ನಮ್ಮ ತೋಟದ್ದೇ. ಸೊ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಟ್ರೈನಲ್ಲಿ ಇಟ್ಕೊಂಬರೋದೇ ಕಷ್ಟ, ಆದರೂ ಇಷ್ಟು ಮಾವಿನಹಣ್ಣು ತೊಗೊಂಡು ಬಂದ್ವಿ ಬ್ಯಾಂಗ್ಳೂರಿಗೆ.